10ನೇ ಪ್ರಶ್ನೆ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ AP, AX, AY ಗಳು ಸ್ಪರ್ಶಕಗಳು ಆಗಿವೆ. ವೃತ್ತಕ್ಕೆ ಮೂರು ಸ್ಪರ್ಶಕಗಳನ್ನ ಕೊಟ್ಟಾರ. ಕೊಟ್ಟು AY is equal to AX ಎಂದು ತೋರಿಸ್ರಿ ಅಂತಂದ. AY ಮ್ಯಾಲ ಐತಿ, AX ನಡಬರ್ಕೈತಿ. ಇನ್ನು ಮೊದಲ ಡಿ ಕೇಂದ್ರವುಳ್ಳ ವೃತ್ತದಲ್ಲಿ ಅಂತ ಹೇಳೋಣ. ಡಿ ಕೇಂದ್ರವುಳ್ಳ ವೃತ್ತದಲ್ಲಿ, ಡಿ ಕೇಂದ್ರವುಳ್ಳ ವೃತ್ತ ದೊಡ್ಡ ವೃತ್ತ, ಸಿ ಕೇಂದ್ರವುಳ್ಳ ವೃತ್ತ ಸಣ್ಣ ವೃತ್ತ. ಈಗ ಇನ್ನೊಂದ್ಸರಿ ತೆಗಿತೀನಿ ನೋಡ್ರಿ. ಡಿ ಕೇಂದ್ರವುಳ್ಳ ವೃತ್ತ ಅಷ್ಟ ತಕೊಳ್ಳೋಣ ಈಗ. ಅವಾಗ ಈ ಡಿ ಕೇಂದ್ರವುಳ್ಳ ವೃತ್ತಕ್ಕ, ದೊಡ್ಡ ವೃತ್ತಕ್ಕ AY ಮತ್ತು AP ಎರಡು ಸ್ಪರ್ಶಕ ಅದಾವ. ಎ ಒಂದು ಬಾಹ್ಯ ಬಿಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. AY is equal to AP, equation 1 ಅಂತ ನಾನು ಇದಕ್ಕ, ಏಕೆಂದರೆ ಎ ಬಾಹ್ಯ ಬಿಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. ಪ್ರಮೇಯ ಐತದ. ಇನ್ನ ದೊಡ್ಡ ವೃತ್ತ ಆಗಿಂದ ಸಿ ಕೇಂದ್ರವುಳ್ಳ ಸಣ್ಣ ವೃತ್ತ ತಗೊಳ್ಳೋಣ. ಇದಕ್ಕೆ ಏನೇನ್ ಸ್ಪರ್ಶಕ ಅದಾವು? ಎ ಹೊರಗಿನ ಬಿಂದು ಸೇಮ್, ಆದ್ರ ಇಲ್ಲಿ AX ಮತ್ತು AP ಎಂಬುವ ಎರಡು ಸ್ಪರ್ಶಕಗಳನ್ನ ನಾವು ನೋಡ್ತೇವೆ. AX ಮತ್ತು AP same. ಇದ್ರಂಗನ ಬರ್ಕೊಳ್ಳೋದು ಏನದು? ಕೇಂದ್ರವುಳ್ಳ ವೃತ್ತದಲ್ಲಿ ಯಾವ್ಯಾವ ಸ್ಪರ್ಶಕ ಅದು? AX ಮತ್ತು AP. AX is equal to AP. ಯಾಕೆ ಬರೋಬ್ಬರಿ ಚಿಹ್ನೆ ಹಾಕಿದಿನ? ಯಾಕಂದ್ರ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರ್ತಾವ. ಇದ ಮತ್ತೆ ಹೇಳಿಕೆಯನ್ನ ಬರಿಬೇಕು. ಏಕೆಂದರೆ ಎ ಹೊರಗಿನ ಬಿಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರ್ತಾವು. ಅದಕ್ಕೆ ನಾವು ಏನ್ ಮಾಡಿದ್ವಿ? AX ಮತ್ತು AP ಸಮ ಅಂತ ತಗೊಂಡ್ವಿ. ಈಗ ಇಕ್ವೇಶನ್ 1 ಅಂದಿನಿ, ಇದಕ್ಕೆ ಇಕ್ವೇಶನ್ 2 ಅಂದಿನಿ. ನೋಡ್ರಿ, ಇಲ್ಲಿ AP is equal to AY ಐತಿ, ಇಲ್ಲಿ AP is equal to AX ಐತಿ. ಹಾಗಾದ್ರೆ ನಾವು 1 ಮತ್ತು 2ರಿಂದ ಇದಕ್ಕೆ ಸಮನಾದಂತ ಅಂಶಗಳು ಕೂಡ ಒಂದಕ್ಕೊಂದು ಸಮ ಅಂತ ಬರಿಬಹುದು. ಏನ? 1 ಮತ್ತು 2ರಿಂದ ಅಂತ ಹಾಕಿ AP ಇಲ್ಲಿ AY ಸಮ ಐತಿ, ಇಲ್ಲಿ AP ಗೆ AX ಸಮ ಐತಿ. ಅವರು ಇದನ್ನ ಸಾಧಿಸಂದಿ, AY is equal to AX. ಮುಂದಿನ ಪ್ರಶ್ನೆ ನೋಡ್ರಿ, 11ನೇ ಪ್ರಶ್ನೆ. ಎರಡು ಏಕಕೇಂದ್ರೀಯ ವೃತ್ತಗಳದಾವು, ಅದರ ತ್ರಿಜ್ಯವನ್ನ ಕೊಟ್ಟಾರ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್. ಏಕಕೇಂದ್ರೀಯ ವೃತ್ತಗಳು ಅಂದ್ರ ಕೇಂದ್ರ ಒಂದೇ ಇರ್ತೈತಿ, ಎರಡು ವೃತ್ತದಾವ ಅಂತಂದಾರ. ಕೇಂದ್ರ ಒಂದೇ, ಎರಡು ವೃತ್ತ, ಒಂದು 5 ಸೆಂಟಿಮೀಟರ್, ಒಂದು 3 ಸೆಂಟಿಮೀಟರ್ ಅಂದ್ರ ದೊಡ್ಡ ವೃತ್ತದ 5 ಸೆಂಟಿಮೀಟರ್ ಇರುತ್ತಾ, ಸಣ್ಣ ವೃತ್ತದ 3 ಸೆಂಟಿಮೀಟರ್ ಇರುತ್ತೆ. ಇರುವಂತೆ ರಚಿಸಿ. ಚಿಕ್ಕ ವೃತ್ತದ ಬಿಂದುವಿನಲ್ಲಿ ಸ್ಪರ್ಶಿಸುವಂತೆ, ಚಿಕ್ಕ ವೃತ್ತದ ಬಿಂದುವಿನಲ್ಲಿ ಸ್ಪರ್ಶಿಸುವಂಗ ದೊಡ್ಡ ವೃತ್ತದ ಒಂದು ಜ ಅಂತಂದ. ಈ ಪರಿಧಿಗೆ ದೊಡ್ಡ ವೃತ್ತಕ್ಕೆ ಜ ಅಂದ್ರ ಎರಡು ಬಿಂದುಗಳನ್ನು ಕೂಡಿಸುವಂತಹ ಒಂದು ರೇಖೆ. ಇದನ್ನು ನಾವು ಜ ಅಂತ ತಗೊಂಡ್ವಿ. ಏನು, ಸಣ್ಣ ವೃತ್ತಕ್ಕ ಸ್ಪರ್ಶ ಐತಿ ಮತ್ತು ದೊಡ್ಡ ವೃತ್ತಕ್ಕ ಜ ಆಗೈತಿ. ಈಗ ಈ ಜಾದ ಉದ್ದವನ್ನು ಕಂಡುಹಿಡಿಯಿರಿ ಅಂತಂದ. ಜಾದ ಉದ್ದವನ್ನು ನಾವು ಹೆಂಗ್ ಕಂಡುಹಿಡಿಬಹುದು ಅಂತಂದ್ರ, ಈ ಎರಡೂ ಬಿಂದುಗಳನ್ನ ಈ ಕೇಂದ್ರ ಬಿಂದುಗ ಕೂಡ್ಸುನು. ಆಮೇಲೆ ಇಲ್ಲಿ ನಾವು ಕೂಡ್ಸಿದ್ವಿ ಅಂತಂದ್ರ ನಮಗೇನ್ ಸಿಗ್ತೈತೆ ಅಲ್ಲಿ? ತ್ರಿಜ್ಯ ಸಿಗ್ತೈತಿ. ನಡ್ಬರ್ಕು ಕೂಡ್ಸಿದ್ವಿ ಅಂತಂದ್ರ. ಯಾಕೆ ಹೇಳ್ರಿ, ಸಣ್ಣ ವೃತ್ತದ ತ್ರಿಜ್ಯ 3 ಸೆಂಟಿಮೀಟರ್ ಅಂತ ಹೇಳ್ಯಾರ ಅವ್ರು. ಆಮೇಲೆ ದೊಡ್ಡ ವೃತ್ತದ ತ್ರಿಜ್ಯ 5 ಅಂದಾರಲ್ಲ, ಇವೆರಡು ಕಡೆ 5 ಬಂತು. ಇನ್ ಮತ್ ಸರಳ ಮಾಡ್ಕೊಂಡ್ವಿ ನಾವೀಗ. ಹೆಸರು ಕೊಡೋಣ ಇದಕ್ಕ O A B C. ನಾವೇನ್ ಕಂಡುಹಿಡಿಬೇಕಾಗಿತ್ತು ಈಗ? ಎ ಸಿ ಬೆಲೆಯನ್ನ ಕಂಡುಹಿಡಿಬೇಕಾಗಿತ್ತು. ಎ ಬಿ ಒಂದ ಕಂಡುಹಿಡಿದ್ರೆ ಸಾಕು, ಅದನ್ನ ಡಬಲ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗ ಎ ಸಿ ಬೆಲೆ ಸಿಗ್ತದೆ. ಇನ್ನ ಎ ಬಿ ಹೆಂಗ್ ಕಂಡುಹಿಡಿದಿದೆ? ಇದು ನಮಗ ತ್ರಿಭುಜ ತರ ಕಾಣಕತೈತಿ. ಆಮೇಲೆ ಎ ಸಿ ಅನ್ನೋದು ಈ ಸಣ್ಣ ವೃತ್ತಕ್ಕ ಸ್ಪರ್ಶಕ ಆಗೈತಿ. ಸ್ಪರ್ಶಕ ಮತ್ತು ತ್ರಿಜ್ಯದ ಮಧ್ಯದಲ್ಲಿ ಯಾವ ಕೋನ ಉಂಟಾಕೈತಿ? 90 ಡಿಗ್ರಿ ಕೋನ ಉಂಟಾಕೈತಿ. ಪ್ರಮೇಯದ ಹೇಳಿಕೆ ಪ್ರಕಾರ ಸ್ಪರ್ಶಕ ಮತ್ತು ತ್ರಿಜ್ಯದ ಮಧ್ಯೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂತಹ ತ್ರಿಜ್ಯಕ್ಕ 90 ಡಿಗ್ರಿ ಕೋನ ಉಂಟಾಗೈತಿ. ಬರೀನಲ್ಲಿ ಎ ಸಿ ಸ್ಪರ್ಶಕ, OB ತ್ರಿಜ್ಯ, ಆದ್ದರಿಂದ ಏನಾಯ್ತು? ಕೋನ್ ಬಿ 90 ಡಿಗ್ರಿ ಆಯ್ತು. ಯಾವಾಗ ಕೋನ್ ಬಿ 90 ಡಿಗ್ರಿ ಆಕೈತಿ, ನಾವಿಲ್ಲಿ OAB ತ್ರಿಭುಜ ಒಳಗ ಪೈಥಾಗೋರಸ್ ಪ್ರಮೇಯವನ್ನ ಅಪ್ಲೈ ಮಾಡಬಹುದು. ಏನನ್ನು? ತ್ರಿಭುಜ AOB ದಲ್ಲಿ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಯಾವಾಗ 90 ಡಿಗ್ರಿ ಆಯ್ತು, ಅಲ್ಲಿ ಪೈಥಾಗೋರಸ್ ಪ್ರಮೇಯ ಅಪ್ಲೈ ಮಾಡಿದ್ವಿ. ಯಾಕೆ ಹೇಳ್ರಿ, ಎರಡು ಬಾಹುಗಳ ಬೆಲೆ ಗೊತ್ತದ ನಮಗ್, ಹಾಗಾಗಿ ಮೂರನೇ ಬಾಹುವಿನ ಬೆಲೆ ನಮಗ್ ಸಿಗ್ತದೆ. ಏನು ಪೈಥಾಗೋರಸ್ ಪ್ರಮೇಯ? ಇದು ಲಂಬಕೋನ ಐತಿ, ಲಂಬಕೋನದ ಅಭಿಮುಖ ಬಾಹು AO ವಿಕರ್ಣ ಐತಿ, ವಿಕರ್ಣದ ಮೇಲಿನ ವರ್ಗ ಈ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕ ಸಮ ಅಂತ ತೋರಿಸುತ್ತೈತಿ. AO square is equal to ವಿಕರ್ಣ AO ಐತಿ, AO square is equal to ಉಳಿದೆರಡು ಬಾಹು ಯಾವುದು? AB ಮತ್ತು OB, AB square plus OB square. AO ಬೆಲೆಯನ್ನ ಕೊಟ್ಟಾರ, ಹಾಕುನು. AO 5 ಐತಿ, AB ಗೊತ್ತಿಲ್ಲ, ಅದ ಕಂಡುಹಿಡಿಬೇಕಾಗೈತಿ. OB 3 centimetre ಐತಿ. ಬೆಲೆ ಹಾಕಿದ್ವಿ. ಇನ್ನ 5 ವರ್ಗ 25 is equal to AB square ಹಂಗ ಇಡ್ತೀನಿ. 3 ವರ್ಗ 9, ಪ್ಲಸ್ 9 ಈ ಕಡೆ ಕಳಿಸ್ರಿ, ಮೈನಸ್ 9 ಆತು.
AB square is equal to ಎಷ್ಟು ಬಂತು? 25ರ 9 ಹೋದ್ರ 16 ಬಂತು. ಇನ್ನ ವರ್ಗ ಬ್ಯಾಡ ನಮಗ, AB ಎಷ್ಟ ಬೇಕಾಗೈತಿ? 16ರ ವರ್ಗಮೂಲ ಎಷ್ಟಾಯ್ತು? 4. AB ಬೆಲೆ ಸಿಕ್ತು ನಮಗ. BC ಎಷ್ಟಿರುತ್ತಾ? 4 ಇರುತ್ತೆ. ಇಲ್ಲೂ 3 5 ಅದಾವಲ್ಲ, ಅದು 4 ಆಯ್ತು. ಹಾಗಾಗಿ AC is equal to AB plus BC, 4 plus 4 8 centimetre. ಪ್ರಶ್ನೆ 4 ನೋಡ್ರಿ, ಪ್ರಮೇಯಗಳನ್ನ ಬಿಡಿಸ್ರಿ ಅಂತಂದಾರ. ಎರಡು ಪ್ರಶ್ನೆ ಅದಾವು, ಮೂರ್ ಮೂರ್ ಮಾರ್ಕ್ಸಿಂದು. ಒಂದೇದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ, ಈ ಪ್ರಮೇಯವನ್ನು ಸಾಧನೆ ಮಾಡಬೇಕು. ಮುಂದ 13ನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದಂತಹ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂತಹ ತ್ರಿಜ್ಯಕ ಲಂಬವಾಗಿರ್ತೈತಿ ಅನ್ನುವಂತಹ ಒಂದು ಪ್ರಮೇಯ. ಇವೆರಡೂ ಪ್ರಮೇಯಗಳನ್ನು ನಾನು ಬೇರೆ ಬೇರೆ ವಿಡಿಯೋದಲ್ಲಿ ಮಾಡಿದ್ದೈತಿ. ಈ ಎರಡೂ ಪ್ರಮೇಯದ ಲಿಂಕ್ ಗಳನ್ನ ನಾನು ನನ್ನ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ, ಬೇಕಿದ್ರೆ ನೀವು ವೀಕ್ಷಣೆ ಮಾಡಬಹುದು.